ಆಮೇಲೆ ಶ್ರೀಕಾಂತ್ ಹೇಳಿದ್ರೆ ಖಂಡಿತ ಏನಾದರೂ ಮಾಡ್ತಾನೆ,
ಇರುತ್ತೆ, ಹೌದು, ಏನೋ ಇರುತ್ತೆ.
ಅದು ಮಾಡ್ತಾನೆ. ನಾವು ಏನೇ ಆದ್ರೂ ಕೋಪ ಇಲ್ಲ ಅಂದ್ರೆ, ಕೋಪ ಇದೆ, ಕೋಪ ಖಂಡಿತ ಇದೆ. ನಾನು ಯಾವ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡ್ತೇನೆ.
ಪ್ರೀತಿಯ ಕೋಪನ ಅಲ್ಲ, ಡೈರೆಕ್ಟ್ ಕೋಪನ ಅಣ್ಣ?
ಪ್ರೀತಿಯ ನಾನು ಸೀರಿಯಸ್
ಓಕೆ ಅಣ್ಣ,
ಅದೆಲ್ಲ ಅಷ್ಟು ಓವರ್ ಆಕ್ಟಿಂಗ್ ಎಲ್ಲ ಇಲ್ಲ, ಆದ್ರೆ ಅಷ್ಟು ಡ್ರಾಮಾ ಮಾಡಕ್ ಬರಲ್ಲ.
ಡೈರೆಕ್ಟ್ ಕೋಪನ ಅಣ್ಣ.
ಯಾಕಂದ್ರೆ ಸಿನಿಮಾಗೋಸ್ಕರ ರಿಯಲ್ ಫೈಟ್ ಮಾಡೋನೇ ಹೀರೋ, ಡ್ರಾಮಾ ಮಾಡ್ಬಿಟ್ರೆ ಅಷ್ಟೇ, ಅಲ್ಲಿ ಝೀರೋ. ಬೇಡ. ಬಟ್ ನಾವು ರಿಯಲ್ ಆಗಿ ಫೈಟ್ ಮಾಡ್ತೀವಿ, ಏನೇನು ಮಾಡ್ತೀವಿ. ಬಟ್ ಅಪಾರ್ಟ್ ಫ್ರಮ್ that ಯಾವುದೇ ಸಿನಿಮಾ ಆಗಲಿ ನಮ್ಮ ಸಿನಿಮಾ ಅಂತ ಬಂದು ನಾವು ಸಪೋರ್ಟ್ ಮಾಡ್ತೀವಿ. That is what is me. ನಮ್ಮ ಸಿನಿಮಾ ಎಲ್ಲ ಸಿನಿಮಾ, ಕನ್ನಡ ಸಿನಿಮಾ ಚೆನ್ನಾಗಿರ್ಬೇಕು. ಇವತ್ತು ಹೆಂಗೆ KGF ಆಗಲಿ ಕಾಂತಾರ ಆಗಲಿ ಒಂದು ಲೆವೆಲ್ ಒಂದು ಒಂದು ಪ್ಲಾಟ್ಫಾರ್ಮ್ ಮಾಡಿದೆ, ಆ ಥರ Upendra ಸಿನಿಮಾ ಅದೇ ಪ್ಲಾಟ್ಫಾರ್ಮ್ ರೀಚ್ ಆಗಲಿ ಅಂತ ನಮ್ಮ ಆಸೆ.
Yes.
ಯಾಕಂದರೆ one of the finest director ನಮ್ಮ, not saying only in Karnataka, ನಮ್ಮ ಇಂಡಿಯಾದಲ್ಲಿ ತಗೊಂಡ್ರೆ one of the finest director ಅಂತ Upendra ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಎದೆ ತಟ್ಕೊಂಡು ಎಲ್ಲಿ ಬೇಕಾದ್ರೆ ಹೇಳ್ತೀನಿ one of the finest director ಅಂತ. ಆಲ್ the best Uppi, ಚೆನ್ನಾಗಾಗಲಿ. ನಾ ಇಲ್ಲದೆ ಹೋದ್ರೆ I try to watch in US. So 20th ಅಲ್ಲೇ ಇರ್ತೀನಿ, ಯಾಕಂದ್ರೆ 24th ನನ್ನ ಸರ್ಜರಿ, 20th ಅಲ್ಲಿ ಫ್ರೀ, ಅಲ್ಲಿ ವಾಚಿಂಗ್ your film. ನಾನು ಅಲ್ಲೇ ನೋಡ್ತೀನಿ, ಅಲ್ಲೇ ನೋಡ್ಬಿಟ್ಟು ಅಲ್ಲೇ ನನಗೆ ಫೋನ್ ಮಾಡ್ತೀನಿ. So oh my God, so sweet of you.
Oh my God
But ನೀವು ಇಲ್ಲಿ ಇರ್ಬೇಕು, ಯಾಕಂದ್ರೆ ನಾನು ಅಲ್ಲಿ ಫಾಲೋ ಮಾಡ್ಕೊತೀನಿ ನಿಮಗೋಸ್ಕರ. Okay, to you follow here 100. Thank you. ಇಷ್ಟು ಹೇಳಿದ್ಮೇಲೆ love you, all the best for entire team of UI. God bless.
ಅಣ್ಣ, ಇದು ನಿಜ ಬ್ಯೂಟಿಫುಲ್ ಲವ್ ಅಣ್ಣ ನಿಮ್ದು ಅವ್ರ ಮಧ್ಯದಲ್ಲಿ. ನೀವ್ ಹೇಳ್ತೀರಾ ನಮ್ US ನೋಡ್ತೀನಿ ಅಂತ.
ಅದೇ ಕಾಣಿಸ್ಬೇಡ್ದು ನನಗೆ, I to I ಕಣ್.
I to I, ಕಣ್ ಕಣ್ ಕಣ್ಣಲ್ಲಿ ಐ ಕಣ್ಣಲ್ಲಿ ಅದೇ ಯು ಮತ್ತೆ ಐ ಅಣ್ಣ, ಕರೆಕ್ಟ್ ಆಗಿದೆ.
ಎಷ್ಟೋ ಜನ ಕಣ್ಣಿಂದ ಸರ್, ನಾ ಬರೀ ಕಣ್ಣಿಂದ
You and I, ಹೌದು, I beauty.
and I.
ನೋಡಿ ಸರ್, UI ಗೆ ಯಾವ ಯಾವ ರೀತಿಯ ಒಂದು ಅರ್ಥಗಳು ಇವತ್ತು ನಮ್ಗೆ ಕಾಣಿಸ್ತಾ ಇದೆ. ನಿಜವಾದ ಪ್ರೀತಿ. ಅಣ್ಣ ಹೇಳ್ತಾ ಇದಾರೆ ನಾನು UI ನ US ಅಲ್ಲಿ ನೋಡ್ತೀನಿ ಅಂತ. ಉಪ್ಪಿ ಸರ್ ಹೇಳ್ತಾರೆ ನಿಮ್ ಜೊತೆ ನೋಡೋದಕ್ಕೆ ನಾನು ಅಲ್ಲಿ ಬರ್ತೀನಿ ಅಂತ ಹೇಳಿ. ಅಣ್ಣ ಹೇಳ್ತಾರೆ ಇಲ್ಲ ಇಲ್ಲ, ನೀವು ಇಲ್ಲಿ ಇರ್ಬೇಕು, ಈ ಸಿನಿಮಾ ನೋಡ್ಕೋಬೇಕು, ಸಕ್ಸಸ್ ನ ನೀವು ಇಲ್ಲಿ ನೋಡ್ಕೊಳ್ಳಿ, US ಅಲ್ಲಿ ನಾನ್ ನೋಡ್ಕೋತೀನಿ ಅಂತ. ಈ ಬಾಂಧವ್ಯಕ್ಕೆ ಬರ್ಲಿ ರೀ ಚಪ್ಪಾಳೆ. ಇದು ರೀ that we have to celebrate. Beauty. ಅಣ್ಣ, ನೀವು ಮೂವರು ಇರುವ ಸಮ್ಮುಖದಲ್ಲೇ ನಾನು I want to request KP Srikanth sir, Manohar sir, Velu sir, Naveen sir to please join us on stage. UI ಸಿನಿಮಾದ UI world.